Hello friends, welcome to SmileTalk Paramedical channel. Friends, paramedical board ವತಿಯಿಂದ ಏನು ಒಂದು ನೀವು ಎಕ್ಸಾಮನ್ನು ಬರೆದಿದ್ರಿ, ಆ್ಯನ್ಯುವಲ್ ಎಕ್ಸಾಮ್ನದು ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ತಿಂಗಳಲ್ಲಿ ನೀವು ಬರೆದಿದ್ರಿ. ಸೊ ಆ ಒಂದು ಎಕ್ಸಾಮದ ಒಂದು ವ್ಯಾಲ್ಯೂಯೇಷನ್ಸ್ ಇರುವುದು ಈಗಾಗಲೇ ಆರಂಭವಾಗಿದೆ. ವ್ಯಾಲ್ಯೂಯೇಷನ್ಸ್ ನೋಡಿರಿ, ಪೇಪರ್ ವ್ಯಾಲ್ಯೂಯೇಷನ್ ಪೇಪರ್ ವ್ಯಾಲ್ಯೂಯೇಷನ್ ಆರಂಭವಾಗಿದೆ. ಯಾಕಂದರೆ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಅಪ್ಡೇಟು ಕೂಡ ಕೊಡ್ತಾ ಇದ್ದೀನಿ ನಿಮಗೆ, ಏನೊಂದು ಸ್ಟೆಪ್ ಬೈ ಸ್ಟೆಪ್ ಏನೋ ಮಾಹಿತಿ ಬಂದರೂ ಕೂಡ ನಿಮ್ಗೆ ತಲುಪಿಸ್ತೀನಿ ಅಂತ ಹೇಳಿದ್ದೆ. ಸೊ ಹೀಗಾಗಿ ಪೇಪರ್ ವ್ಯಾಲ್ಯೂಯೇಷನ್ಸ್ ಆರಂಭವಾಗಿದೆ. ರಿಸಲ್ಟ್ ನಾವು ಕಾಯಬೇಕಾಗತ್ತೆ. ಯಾಕಂತಂದರೆ ರಿಸಲ್ಟ್ ಮೇ ಬಿ ನಿಮ್ಗಳಿಗೆ ಅದು ಒಂದು ಟ್ವೆಂಟಿ ಫೈವ್ ಡೇಸ್ ಲೆಕ್ಕ ಹಿಡಿದ್ರು ಕೂಡ ನಿಮಗೆ ನಾನು ನಾನು ಎಕ್ಸೆಪ್ಟೇಷನ್ ಮಾಡ್ದಂಗೆ ಫೆಬ್ರವರಿ ಫಸ್ಟ್ ವೀಕಲ್ಲಿ ರಿಸಲ್ಟ್ ಬರ್ಬೋದು ಅಂತ ನಾನು ಎಕ್ಸೆಪ್ಟೇಷನ್ ನಾ ಮಾಡಿದ್ದೀನಿ. ಯಾಕಂತಂದರೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ತನಕ ಪೇಪರ್ ವ್ಯಾಲ್ಯೂಯೇಷನ್ ಆಗುತ್ತೆ. ಕೋಡಿಂಗು, ಡಿಕೋಡಿಂಗ್ ಎಲ್ಲನೂ ಮಾಡ್ಕೊಂಡ್ಮೇಲೆ, ಬಾರಿಂಗ್ ಗೀರಿಂಗ್ ಎಲ್ಲ ಮಾಡಿದ ಮೇಲೆ ಏನು ಮಾಡ್ತಾರಪ್ಪ ಅಂದರೆ ಒಂದು twenty five twenty five days approximately ತೊಗೊಂಡ್ರು ಕೂಡ ನಿಮಗೆ ಫೆಬ್ರವರಿ ಮೊದಲೇ ವಾರದಲ್ಲಿ ರಿಸಲ್ಟ್ ಅನೌನ್ಸ್ಮೆಂಟ್ ಆಗುವಂಥದ್ದು. ಇಲ್ಲ ಅದಕ್ಕಿಂತ ಮೊದಲಾದರೂ ತುಂಬ ಒಳ್ಳೇದಂತ ಹೇಳ್ತೀನಿ ನಾನು. ಆಮೇಲೆ ಈ ಮಧ್ಯದಲ್ಲಿ ಯಾರಾದರೂ ಚೇಂಜ್ ಆಫ್ ಕಾಲೇಜ್ ಬಯಸಿದರೆ, ಚೇಂಜ್ ಆಫ್ ಕಾಲೇಜ್ ಏನಾದ್ರು ಮಾಡ್ಕೋಬೇಕಿಸಿದ್ರೆ, ನಾ ಧಾರವಾಡದಲ್ಲಿರುವಂಥ ಅಭ್ಯರ್ಥಿಗಳು ಇರ್ಬೋದು, ಬಟ್ ಯಾರಾದರೂ ಇರಲಿ, ಚೇಂಜ್ ಆಫ್ ಕಾಲೇಜ್ ನೀವು ಅದರಲ್ಲಿ ಡಿ ಎಮ್ ಎಲ್ ಟಿ ಇರ್ಬೋದು, ಹೌದಾ, ಆಮೇಲೆ ಓ ಟಿ ಇರ್ಬೋದು, ಡಯಾಲಿಸಿಸ್ ಇರ್ಬೋದು. ಓಕೆ, ಈ ಒಂದು ಮೂರು ಕೋರ್ಸ್ಗಳಿಗೆ ನಿಮಗಳಿಗೆ ಚೇಂಜ್ ಆಫ್ ಕಾಲೇಜ್ ಏನಾದ್ರು ಬರ್ತೀನಪ್ಪ ಅಂತಂದ್ರೆ ನಮ್ಮ ಸ್ಮೈಲ್ ಟಾಕ್ ಪ್ಯಾರಾಮೆಡಿಕಲ್ ಚಾನಲ್ ವತಿಯಿಂದ ನಿಮಗಳಿಗೆ ಹತ್ತು ಸಾವಿರ ರೂಪಾಯಿ ಫೀಸ್ ಚೇಂಜ್ ಆಫ್ ಕಾಲೇಜಲ್ಲಿ ನೀವು ತೊಗೋಬೋದು. ನಿಮ್ಗಳಿಗೆ ಏನಪ್ಪ ಅಂದ್ರೆ ಇಲ್ಲಿ ಹತ್ತು ಸಾವಿರ ರೂಪಾಯಿ ಫೀಸಲ್ಲಿ ಎರಡನೇ ವರ್ಷಕ್ಕೆ ಅಡ್ಮಿಷನ್ ತೊಗೋಬೋದು. ಹತ್ತು ಸಾವಿರ ರೂಪಾಯಿ ಫೀಸಿಗೆ ಎರಡನೇ ವರ್ಷಕ್ಕೆ ನಿಮಗೆ ಚೇಂಜ್ ಆಫ್ ಕಾಲೇಜ್ ಅಡ್ಮಿಷನ್ ತೊಗೋಬೋದು. ನೀವೇನಾದರೂ ಚೇಂಜ್ ಆಫ್ ಕಾಲೇಜಿಗೆ ಹೋಗ್ತೀನಪ್ಪ ಅಂತಂದರೆ ನಾನು ಡಿಸ್ಕ್ರಿಪ್ಷನ್ದಲ್ಲಿ ಫೋನ್ ನಂಬರ್ ಕೊಟ್ಟಿರ್ತೇನೆ. ಆ ಒಂದು ಫೋನ್ ನಂಬರ್ಗೆ ಕಾಲ್ ಮಾಡಿ ನೀವೇನು ಮಾಡ್ಬೋದು ಅಂತಂದರೆ ನಿಮ್ಮ ಚೇಂಜ್ ಆಫ್ ಕಾಲೇಜನ್ನು ಬುಕ್ಕಿಂಗ್ ಮಾಡ್ಬೋದು. ಚೇಂಜ್ ಆಫ್ ಕಾಲೇಜನ್ನು ಕೋರ್ಸನ್ನು ಬುಕ್ ಮಾಡ್ಕೋಬೋದು. ಆ ನಂಬರನ್ನು ಡಿಸ್ಕ್ರಿಪ್ಷನ್ದಲ್ಲಿ ಡಿಸ್ಕ್ರಿಪ್ಷನ್ ಒಳಗಡೆ ಕೊಟ್ಟಿರ್ತೇನೆ. ಹತ್ತು ಸಾವಿರ ರೂಪಾಯಿ ಫೀಸಿಗೆ D M L T, O T ಮತ್ತು ಡಯಾಲಿಸಿಸ್ ಈ ಮೂರು ಕೋರ್ಸ್ಗಳಿಗೆ ನೀವು ಚೇಂಜ್ ಆಫ್ ಕೋರ್ಸ್ ಕಾಲೇಜ್ ಮಾಡ್ಕೊಳ್ಬೋದು. ಚೇಂಜ್ ಆಫ್ ಕೋರ್ಸ್ ಮತ್ತು ಕಾಲೇಜನ್ನು ಮಾಡ್ಕೊಳ್ಬೋದು. ಅವ್ರದ್ದು ಬುಕ್ಕಿಂಗ್ ಓಪನ್ ಆಗಿದೆ. ಅಲ್ಲಿ ಏನೇನು ಫೆಸಿಲಿಟಿ ಸಿಗುತ್ತೆ ಅಂತ ಹೇಳ್ತೀನಿ ನೋಡಿರಿ. ನಿಮಗೆ ಪೋಸ್ಟಿಂಗ್ ಕೊಡ್ತಾರೆ ಒಳ್ಳೆಯ ಹಾಸ್ಪಿಟ್ಲಲ್ಲಿ, ಲ್ಯಾಬಲ್ಲಿ, ಲ್ಯಾಬ್ ಇದ್ದರೆ ಲ್ಯಾಬು, ಓ ಟಿ ಇದ್ದರೆ O T, dialysis dialysis posting free ಇದೆ, ಪೋಸ್ಟಿಂಗ್ ಫ್ರೀ ಕೊಡ್ತಾರೆ. ಆಮೇಲೆ ಕ್ಲಾಸಸ್ ಇದ್ದಾವೆ, ಕ್ಲಾಸ್ಗಳು ನಡೀತವೆ. ಆಮೇಲೆ ಏನಪ್ಪ ಅಂತಂದರೆ ಎಕ್ಸಾಮ್ ಸೆಂಟ್ರದ್ದು ಅವ್ರದ್ದೇ ಇದೆ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ನಿಮ್ಗಳಿಗೆ ಇದನ್ನು ಇಂಟರ್ನ್ಶಿಪ್, ಸೊ ಇಂಟರ್ನ್ಶಿಪ್ ಕೂಡ ನಿಮ್ಗಳಿಗೆ ಇವರು ಪ್ರೊವೈಡ್ ಮಾಡಿ ಕೊಡ್ತಾರೆ. ಓಕೆ, ಆದರೆ ಕಾಲೇಜ್ ಫೀಸ್ ಮಾತ್ರ ಹತ್ತು ಸಾವಿರ ರೂಪಾಯಿ ಇರುವಂಥದ್ದು. ಚೇಂಜ್ ಆಫ್ ಕಾಲೇಜ್ ಇರುವಂಥ ಅಭ್ಯರ್ಥಿಗಳಿಗೆ ನೀವು ಹೋಗ್ಬೇಕಾ ಹೇಳಬೇಕಾಗತ್ತೆ, ನಮ್ಮ ಸ್ಮೈಲ್ ಟಾಕ್ ಪ್ಯಾರಾಮೆಡಿಕಲಿಂದ ನಮ್ಮ ಕಾಲ್ ಮಾಡ್ತಾ ಇರೋದು ಅಂತ ಹೇಳಿದರೆ ಅವರು ಟೆನ್ ತೌಸಂಡ್ ಫೀಸ್ ಹೇಳ್ತಾರೆ. ಇಲ್ಲಪ್ಪ ಅಂದರೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಮಟ್ಟ ಹೇಳ್ತಾರೆ ನಿಮಗೆ.